ಯಾನ ನೋಡಲ್ಲ.
ಏ ಎಲ್ಲ ಲೋಗೋ ಇಡ್ರಿ, ಮತ್ತೆ ಒಂದು ಲೋಗೋ ನೋಡಿ ಹೊರೈತಾರೆ, ಎಲ್ಲ ಲೋಗೋ ಇಡ್ರಿ.
ಮತ್ತೆ ಥೋಡೆ ಹಿಂದಕ್ಕೆ ತಗೊಂಡ್ ಬರಲ್ಲ, ಬ್ಯಾಕ್ಲೈಟ್ ಇಲ್ಲ, ಏನ್ ಬಿಲ್ಲ.
ಗೊತ್ತಾ ಗೊತ್ತಾಗಲ್ಲ.
ಯಾನ್ ಹೊಂಟಿಲ್ಲ.
ದಲೋಜಿ ದಲೋಜಿ ದಲ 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 ದಲ
ಫೋರ್ ಬರ್ಕೊಂಡು
ಗುಂಡಪ್ಪ ವಕೀಲರ
ಓಕೆನಾ?
ಹಾಂ ಹಾಂ ರೈಟ್ ಇತ್ತ.
ಮಾಡ್ಬೋದು.
ಗುಂಡಪ್ಪ ವಕೀಲರ ಮನೆ ಮದುವೆಗೋಸ್ಕರ ನಾವು ನಮ್ಮೆಲ್ಲ ಸ್ನೇಹಿತರು
ಚಲೋ ಲೋಗೋ ಮ್ಯಾಲ್ ಮಾಡಿ ಸರ್.
ಇವತ್ತು ಸರ್ಕಾರ
ಲೋಗೋ ಕೆಳಗೆ ಮಾಡಿ ಕೆಳಗೆ.
ಅಭಿವೃದ್ಧಿ ಕಾರ್ಯಗಳನ್ನ ಸಂಪೂರ್ಣ ಕಡೆಗಣಿಸಿ ಹಣಕಾಸಿನ ಸ್ಥಿತಿ ಸರಿ ಇಲ್ಲದ ಪರಿಣಾಮ ಯಾವುದೇ ನೀರಾವರಿ ಯೋಜನೆಗಳಿರ್ಬೋದು, ಅಭಿವೃದ್ಧಿ ಕಾರ್ಯ ಇರ್ಬೋದು, ರಾಜ್ಯದ ಯಾವ ಭಾಗದಲ್ಲಿ ಹೋದರೂ ಸಹ ಎರಡು ಕಿಲೋಮೀಟರ್ ರಸ್ತೆ ಆಗದೆ ಇರುವಂಥ ವಿಚಿತ್ರವಾದ ಪರಿಸ್ಥಿತಿ ಇದೆ.
ಹಾಂ, ಇರ್ಲಿ ಇರ್ಲಿ.
ಅವ್ರು ಹೇಳಿ ಭರವಸೆ ಕೊಡೋದಕ್ಕೂ ವಾಸ್ತವಿಕ ಸ್ಥಿತಿಗೂ ಬೇರೆ ಇದೆ ಅನ್ನುವಂಥದ್ದು ರಾಜ್ಯದ ಜನಕ್ಕೆ ಗೊತ್ತಿದೆ. ಇದೆಲ್ಲದರ ಪರಿಣಾಮ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ
ಸ್ವಲ್ಪ ಮ್ಯಾಲೆ ಎತ್ರಿ ಸರ್ ಲೋಗೋ.
ಸರ್, ಚಲೋ ಲೋಗೋ ಮ್ಯಾಲ್ ಮಾಡಿ sir.
Bharatiya Janata party ಸ್ಪಷ್ಟ ಬಹುಮತದಿಂದ ಅಧಿಕಾರಕ್ಕೆ ಬಂದು ಒಂದು ಒಳ್ಳೆಯ ಆಡಳಿತವನ್ನು ಕೊಡೋರಿದ್ದೇವೆ.
Mallikarjun sir, logo ಮ್ಯಾಲ್ ಮಾಡಿ ಸರ್. ಹಾಂ,
ಅಲ್ಲಿವರೆಗೂ ನಾವು ಕಾಯಬೇಕಾಗುತ್ತೆ. ಈಗಾಗಲೇ ನಿರಂತರವಾಗಿ ವಿಜಯಣ್ಣ, ನಾನು, ಉಳಿದೆಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಪ್ರವಾಸ ಮಾಡ್ತಾ ಇದ್ದೇವೆ.
ಚೂರು ಮ್ಯಾಲ್ ಮಾಡಿ ಸರ್.
ಎಲ್ಲ ಕಡೆ ದೇವದುರ್ಲಭವಾದಂಥ ಒಂದು ಸ್ವಾಗತ ಸಿಗ್ತಾ ಇದೆ. ಇದೆಲ್ಲದರ ಪರಿಣಾಮ ಈ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಅನ್ನುವಂಥದ್ದು ಗ್ಯಾರಂಟಿ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಂಗಳೂರಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ.
ಕಾನೂನು ನೋಡೋಣ, ಕೊಲೆ ಸುಲಿಗೆ ನಿರಂತರವಾಗ್ತಾ ಇದೆ. ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಅಂತ ಪ್ರಶ್ನೆ ಕೇಳಬೇಕು, ಆ ಪರಿಸ್ಥಿತಿ ಇದೆ. ಇದು ಯಾವುದನ್ನು ತಡೆಯುವಂಥ ಶಕ್ತಿ ರಾಜ್ಯದ ಮುಖ್ಯಮಂತ್ರಿಗೆ, ಗೃಹ ಸಚಿವರಿಗಾಗಲಿ ಇಲ್ಲ. ಇದನ್ನು ಖಂಡಿಸ್ತೇನೆ. ಸೊ ಬರುವ ದಿವಸಗಳಲ್ಲಿ ಜನ ತಕ್ಕ ಪಾಠವನ್ನು ಕಲಿಸ್ತಾರೆ.
ಸರ್, ಇದೆಲ್ಲದರ ನಡುವೆ ಸಿ ಎಂ ಅವರು ಕೂಡ ನನಗೂ ಜೀವ ಬೆದರಿಕೆ ಕರೆ ಬರ್ತವೆ ಅಂತ ಹೇಳಿದ್ದಾರೆ ಸರ್. ಯು ಟಿ ಖಾದರ್ ಅವರು ಜೀವ ಬೆದರಿಕೆ.
ಇದೆಲ್ಲ ಸತ್ಯಾಂಶ ಯಾವುದು ಇಲ್ಲ ರೀ, ಕೇವಲ ಪ್ರಚಾರಕ್ಕಾಗಿ ಆ ರೀತಿ ಹೇಳಿಕೆಯನ್ನು ಕೊಡ್ತಾರೆ. ಧನ್ಯವಾದ.
ಸರ್, ಪಾಲ್ಗಾಮ್ದು ಅಂತ ಸರ್, ಮೋದಿ ಅವರು ವಾರ್ ಮಾಡ್ಬೇಕಂತೀರಿ ಸರ್.
ಹರೀಶ್ ಪೂಂಜಾ ಅವ್ರ ಮೇಲೆ.
ಪಾಲ್ಗಾಮ್ದು ಸರ್, ಹಿಂದೂಗಳ ನರಮೇಧ ಐತೆ ಸರ್ ಪಾಲ್ಗಾಮ್ದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಮೋದಿ ಅವರು ಸ್ಟೆಪ್ ತಗೋಬೇಕಂತ ಜನ ಹೇಳ್ತಾ ಇದ್ದಾರೆ. ಏನೋ ತಗೋತಾರೆ ಸರ್, ಏನಾದ್ರು ವಾರ್ ಮಾಡುವಂಥದ್ದು?
ಚಲೋ.
ನೋಡೋಣ, ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೆ ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿದೆ.